ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಬಾಳೆ ಗಿಡ ಇದೆ ನೋಡಿ, ಬಾಳೆ ಗಿಡಕ್ಕೆ ಎಷ್ಟು ಸೊ ಈ ಕ್ಯುಕಂಬರ್ ಪ್ಲಾಂಟ್ನ ನಾವು ಕ್ಯುಕಂಬರ್, ಕುಕುಂಬರ್ ಅನ್ನಲ್ಲ, ಇಲ್ಲಿ ಕ್ಯುಕಂಬರ್ ಅಂತಾರೆ. ಸೊ ಈ ಕ್ಯುಕಂಬರ್ ಪ್ಲಾಂಟ್ನ ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವಿವತ್ತು ಗಾರ್ಡನ್ ಸೆಂಟರ್ಗೆ ಹೋಗ್ತಾ ಇದ್ದೀವಿ. ಯು ಎಸ್ ಅಲ್ಲಿ ಇವಾಗ ವಿಂಟರ್ ಮುಗಿದು ಸಮ್ಮರ್ ಸ್ಟಾರ್ಟ್ ಆಗ್ತಾ ಇದೆ. ಸಮ್ಮರ್ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಇಲ್ಲಿ ಗಾರ್ಡನ್ ಗಾರ್ಡನಿಂಗ್ ಸೀಸನ್ ಕೂಡ ಶುರು ಆಗುತ್ತೆ. ಇಲ್ಲಿ ಏನಾಗುತ್ತೆ ಅಂತಂದರೆ, ವಿಂಟರ್ ಬಂದಾಗ ನಾವು ಸಮ್ಮರಲ್ಲಿ ಹಾಕಿದ ಗಿಡ ಎಲ್ಲ ಒಣಗೋಗ್ಬಿಡುತ್ತೆ. ಇದು ಇದು ನಾವು ಫೇಸ್ ಮಾಡುವಂಥ ಬಿಗ್ಗೆಸ್ಟ್ ಗಾರ್ಡನಿಂಗ್ ಚಾಲೆಂಜ್. ಈ ಚಾಲೆಂಜ್ಗೂ ಒಂದು ಸೊಲ್ಯೂಷನ್ ಇದೆ. ಆ ಸೊಲ್ಯೂಷನ್ ಏನು ಅಂತ ಈ ವ್ಲಾಗಲ್ಲಿ ನಿಮ್ಗೆ ಹೇಳ್ತೀನಿ. ಬನ್ನಿ ಗಾರ್ಡನ್ ಸೆಂಟರ್ಗೆ ಹೋಗಿ ನಮ್ಮನೆ ಗಾರ್ಡನ್ಗೆ ಏನೇನು ಸಪ್ಲೈಸ್ ಬೇಕು ಎಲ್ಲನೂ ತೊಗೊಂಬರೋಣ. ಸೊ ಇಲ್ಲಿ ಗ್ರೋಯಿಂಗ್ ಸೀಸನ್ ತುಂಬ ಕಡಿಮೆ ಇರೋದ್ರಿಂದ ಈ ಪ್ಲ್ಯಾಂಟ್ಸ್ಗಳೆಲ್ಲ ನೋಡಿ ಆಲ್ರೆಡಿ ದೊಡ್ಡದಾಗ್ಬಿಟ್ಟಿದೆ. ವಿಂಟರ್ ಇವಾಗ ತಾನೇ ಮುಗ್ದಿದೆ, ಆದ್ರೂ ಇವೆಲ್ಲ ಪ್ಲ್ಯಾಂಟ್ ತುಂಬ ದೊಡ್ಡದಾಗಿರೋದಕ್ಕೆ ಕಾರಣ ಏನಂದರೆ ಇದನ್ನೆಲ್ಲ ಅವರು ಗ್ರೀನ್ ಹೌಸಲ್ಲಿ ಗ್ರೋ ಮಾಡಿ ಇದನ್ನು ಇವಾಗ ಸೇಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇವೆಲ್ಲ ಪ್ಲ್ಯಾಂಟ್ಸ್ಗಳು ಬ್ಲೂಮ್ ಆಗಿಬಿಟ್ಟಿದೆ, ಆಲ್ರೆಡಿ ಫ್ಲವರ್ಸ್ ಎಲ್ಲ ಬಂದಿದೆ ನೋಡಿ. ಸೊ ನಾವೀಗ ವೆಜಿಟೇಬಲ್ ಪ್ಲ್ಯಾಂಟ್ಸ್ನ ತೊಗೋಬೇಕು ಅಂತ ಬಂದಿದ್ದೀವಿ. ನಮಗೆ ಕ್ಯೂಕಂಬರ್ ಪ್ಲ್ಯಾಂಟು ಬೇಕು. ಆ್ಯಕ್ಚುಲಿ ಅದಕ್ಕೆ ತುಂಬ ವ್ಯಾಕ್ಸ್ ಹಾಕ್ತಾರೆ ನಾವು ಹೊರಗಡೆ ಬಾಯ್ ಮಾಡಿದ್ರೆ. ಅದಕ್ಕೆ ನಾನು ಯೂಶ್ವಲಿ ಎವ್ರಿ ಇಯರ್ ಮನೇಲೇ ಬೆಳಿತೀನಿ. ಸೊ ಇಲ್ಲಿ ತುಂಬ different different varieties of cucumber ಪ್ಲ್ಯಾಂಟ್ಸ್ಗಳಿದ್ದಾವೆ. So ಯಾವುದೋ ಒಂದು ವೆರೈಟಿನ ನಾನು ಪಿಕ್ ಮಾಡಿ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಇಲ್ಲೆಲ್ಲ ಡಿಫ್ರೆಂಟ್ ವೆಜಿಟೇಬಲ್ ಪ್ಲ್ಯಾಂಟ್ಸ್ಗಳಿದ್ದಾವೆ, ಟೊಮ್ಯಾಟೊ ಪ್ಲ್ಯಾಂಟ್ಸ್ಗಳಿದ್ದಾವೆ, ತುಂಬ different varieties varieties of tomatoes ಇದೆ ನೋಡಿ. ಬೆಟರ್ ಬೆಟರ್ ಬಾಯ್ ಅಂತ ಒಂದು ಹೆಸರಿದೆ. And different different varieties of tomatoes ಇದೆ. ಚೆರಿ ಟೊಮ್ಯಾಟೋಸ್, ಗ್ರೇಪ್ ಟೊಮ್ಯಾಟೋಸ್ ಅಂದರೆ ಅದು ಚಿಕ್ಕ ಚಿಕ್ಕ ಚೆರಿ ಟೊಮ್ಯಾಟೋಸ್ ಅದು ಇದೆ ಇಲ್ಲಿ. ಹಾಗೆ ಸೂಪರ್ ಸ್ವೀಟ್ ಹಂಡ್ರೆಡ್ ಅಂತ ಯಾವುದೋ ವೆರೈಟಿಗಳೆಲ್ಲ ಇದ್ದಾವೆ. ಸೊ ನಾವು ಮನೇಲೆಲ್ಲ ಯೂಸ್ ಮಾಡೋದು ರೋಮಾ ಟೊಮ್ಯಾಟೋಸ್ ಅಂತ ಇಲ್ಲಿ ಸಿಗೋ ಅಂಥ ಟೊಮ್ಯಾಟೊಗಳಲ್ಲಿ ಅದನ್ನೇ ನಾವು ಯೂಸ್ ಮಾಡೋದು. ಸೊ ಇವಾಗ ನಾವು ಸಾಯಿಲ್ ತೊಗೊಳಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸಾಯಿಲು ಇಲ್ಲಿ ನಾವು ಬಾಯ್ ಮಾಡಲೇಬೇಕು. ಏನಕ್ಕೆ ಅಂತಂದರೆ ಇಲ್ಲೆಲ್ಲ ಸಾಯಿಲಲ್ಲಿ ನ್ಯೂಟ್ರಿಷನ್ ಅಷ್ಟು ಇರಲ್ಲ. ಸೊ ನಾವು ನ್ಯೂ ಸಾಯಿಲ್ನ ನಾವು ಕಾಂಪೋಸ್ಟ್ ಎಲ್ಲ ಹಾಕಿ ಅದನ್ನು ಎನ್ರಿಚ್ ಮಾಡೋದಕ್ಕೆ ನಮಗೆ ಸಾಧ್ಯ ಇಲ್ವಲ್ಲ. ಗ್ರೋವಿಂಗ್ ಸೀಸನ್ನು ತುಂಬ ಶಾರ್ಟ್ ಇರೋದ್ರಿಂದ ಎಲ್ಲರೂ ಸಾಯಿಲ್ನ ಬಾಯ್ ಮಾಡ್ತಾರೆ. ಸೊ ಇಲ್ಲಿ ಸಾಯಿಲ್ ಡೀಲ್ಸಲ್ಲಿದೆ. ಟೂ ಡಾಲರ್ಸ್ಗೆ ಒಂದು ಬ್ಯಾಗ್ ಇದೆ. ಇದು point seven five cubic feet ಅಂತಂದರೆ ಟ್ವೆಲ್ ಕೆ ಜಿ ಬ್ಯಾಗ್ಸ್ ಇದು. ಸೊ ಟ್ವೆಲ್ ಕೆ ಜಿಸ್ಗೆ ಟೂ ಡಾಲರ್ಸು ಅಂದರೆ ಒನ್ ಸಿಕ್ಸ್ಟಿ ಏಯ್ಟ್ ರುಪೀಸ್ ಆಯಿತು.
ನಾನು ಆಲ್ರೆಡಿ ಮೆನ್ಷನ್ ಮಾಡ್ದಂಗೆ ಇಲ್ಲಿ ಎಲ್ಲ ಪ್ಲ್ಯಾಂಟ್ಸ್ಗಳು ವಿಂಟರಲ್ಲಿ ಸರ್ವೈವ್ ಆಗಲ್ಲ, because ಇಲ್ಲಿ ಟೆಂಪ್ರೇಚರ್ ಫ್ರೀಸಿಂಗಿಗೆ ಹೋಗ್ಬಿಡುತ್ತೆ. ಸೊ ಫ್ರೀಸಿಂಗ್ ಟೆಂಪ್ರೇಚರಲ್ಲಿ ಬದುಕೋದು ಕಷ್ಟ. ಇಲ್ಲಿ ನೋಡಿ, ಈ ಟ್ಯಾಗ್ ಮೇಲೆ ಆ್ಯನ್ಯುವಲ್ಸ್ ಅಂತ ಬರ್ತಿದೆ. ಆ್ಯನ್ಯುವಲ್ ಅಂತಂದರೆ ಈ ಪ್ಲ್ಯಾಂಟ್ಸ್ಗಳೆಲ್ಲ ವಿಂಟರಲ್ಲಿ ಸರ್ವೈವ್ ಆಗಲ್ಲ. ಸೊ ಈ ಥರ ಪ್ಲ್ಯಾಂಟ್ಸ್ಗಳು ವಿಂಟರ್ ತನಕ, ಫಾಲ್ ತನಕ ಬ್ಲೂಮ್ ಆಗ್ತಾ ಇರುತ್ತೆ, ಅದಾದಮೇಲೆ ಇವು ಸರ್ವೈವ್ ಆಗಲ್ಲ. ಸೊ ಈ ಪ್ಲ್ಯಾಂಟ್ಸ್ಗಳು ನೋಡಿ, ಇದು ಪೆರಿನಿಯಲ್ ಅಂತ ಬರ್ದಿದೆಯಲ್ಲ, ಈ ಥರ ಪ್ಲ್ಯಾಂಟ್ಸ್ಗಳು ವಿಂಟರಲ್ಲೂ ಕೂಡ ಸರ್ವೈವ್ ಆಗುತ್ತೆ. ಸೊ ನಮಗೆ ಈ ಪ್ಲ್ಯಾಂಟ್ಸ್ಗಳನ್ನ ಸೊ ನಾವು ಈ ಪೆರಿನಿಯಲ್ ಪ್ಲ್ಯಾಂಟ್ಸ್ನು ತೊಗೋಬೋದು, ಹಾಗೆ ಪೆರಿನಿಯಲ್ ಬಲ್ಬ್ಸ್ಗಳು ಕೆಲವೊಂದು ಸಿಗುತ್ತೆ, ಅದನ್ನು ಕೂಡ ನಾವು ಬಾಯ್ ಮಾಡ್ಬೋದು. ನಾನು ನನ್ನ ಪ್ರೀವಿಯಸ್ ವೀಡಿಯೋಲಿ ನಾನು ಹೇಳಿದ್ದೆ, ನಾನು ಗಾರ್ಡನ್ ಸೆಂಟರ್ಗೆ ಹೋಗಿ ಈ ಬಲ್ಬ್ಸ್ನ ತೋರಿಸ್ತೀನಿ ಅಂತ. ಇಲ್ಲಿ ನೋಡಿ, ಬಲ್ಬ್ಸ್ ಈ ಥರ ಇರುತ್ತೆ, ಇದು ಆನಿಯನ್ಸ್ ಥರ ಇರುತ್ತೆ, ಚಿಕ್ಕ ಚಿಕ್ಕದು. ಇದು ವಿಂಟರಲ್ಲಿ ಡಾರ್ಮೆಂಟ್ ಸ್ಟೇಜಿಗೆ ಹೋಗಿ ಇದು ಸ್ಪ್ರಂಗ್ ಸಮ್ಮರ್ ಬರ್ತಾ ಇದ್ದಂಗೆ ಮತ್ತೆ ಸ್ಪ್ರೌಟ್ ಆಗಿ ಗಿಡ ಆಗುತ್ತೆ. ಸೊ ನಾವು ಒಂದ್ಸಲ ಇದನ್ನು ಪ್ಲ್ಯಾಂಟ್ ಮಾಡಿಬಿಟ್ರೆ ಎವ್ರಿ ಇಯರ್ ಗಿಡ ಬರ್ತಾನೆ ಇರುತ್ತೆ. ನಾವು ಪದೇ ಪದೇ ಗಿಡಗಳನ್ನ ತಂದು ಹಾಕುವಂಥ ಅವಶ್ಯಕತೆ ಇರಲ್ಲ. ಇಲ್ಲೊಂದು ಬಾಳೆ ಗಿಡ ಇದೆ ನೋಡಿ, ಇದಕ್ಕೆ seven thousand rupees, eighty four dollars ಇದಕ್ಕೆ. ಹೆಚ್ಚು ಕಮ್ಮಿ ಒಂದು ತ್ರೀ ಫೀಟ್ ಟಾಲ್ ಇದೆ ಇದು. ಇಲ್ಲಿ ಗಾರ್ಡನ್ ಸೆಂಟರಲ್ಲಿ ನಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಫರ್ಟಿಲೈಸರ್ಸ್ ಸಿಗುತ್ತೆ. ಸೊ ನಾವು ಒಂದೇ ಫರ್ಟಿಲೈಸರ್ನ ಎಲ್ಲದಕ್ಕೂ ಯೂಸ್ ಮಾಡೋದಕ್ಕಾಗಲ್ಲ. ನಮ್ಮ ಮನೇಲಿ ನಮ್ಮ ನನ್ನ ಹತ್ರ almost three four varieties fertilizers ಇದೆ. ನಾನು ಮನೆಗೆ ಹೋದ್ಮೇಲೆ ಅದನ್ನು ತೋರಿಸ್ತೀನಿ. ಸೊ ಫರ್ಟಿಲೈಸರ್ಸ್ ಎಲ್ಲ ಈ ಸೆಕ್ಷನಲ್ಲಿ ಇಟ್ಟಿರ್ತಾರೆ. ನಾವು ಸಾಯಿಲ್ ಮತ್ತು ಪ್ಲ್ಯಾಂಟ್ಸ್ನ ಬಾಯ್ ಮಾಡಿಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಮನೆಗೆ ಹೋಗಿ ಇದನ್ನು ನಾನು ಪ್ಲ್ಯಾಂಟ್ ಮಾಡಬೇಕು.
ಹಿಂಗೆ ಇಟ್ಬಿಡ್ತೀನಿ, ಇದ್ರೆ ಏನೂ ಆಗದಿರಂಗೆ.
ನಾವಿವಾಗ ಸಾಯಿಲ್ ಎಲ್ಲ ತೊಗೊಂಡು ಮನೆಗೆ ಬಂದಿದ್ದೀವಿ. ಇದು ನಾನು already fifteen days back sow ಮಾಡಿರೋಂಥ ಸೀಡ್ಸು. ಇವೆಲ್ಲ ಸ್ಮಾಲ್ ಸ್ಮಾಲ್ ಸ್ಯಾಪ್ಲಿಂಗ್ಸು ರೆಡಿ ಆಗಿದೆ ಇವಾಗ ಪ್ಲ್ಯಾಂಟ್ ಮಾಡೋದಕ್ಕೆ. ಇದು ಧಲಿಯಾ, ಜಿ ಜಿನಿಯಾ, ಹಾಗೆ ಮ್ಯಾರಿಗೋಲ್ಡ್ ಮತ್ತು ಸ್ನ್ಯಾಪ್ ಡ್ರ್ಯಾಗನ್, ಇವಿಷ್ಟು ಫ್ಲವರ್ ಸೀಡ್ಸ್ನ ನಾನು ಹಾಕಿದ್ದೀನಿ. ಇವೆಲ್ಲ ಚಿಕ್ಕ ಚಿಕ್ಕ ಸ್ಯಾಪ್ಲಿಂಗ್ಸುಗಳು ರೆಡಿ ಆಗಿದೆ. ಇದು ನಾನು ಲಾಸ್ಟ್ ಟೈಮ್ ಸ್ಟ್ರಾಬೆರಿ ಫಾರ್ಮಲ್ಲಿ ತೊಗೊಂಬಂದಿರೋಂಥ ವಿಂಕಾ ಪ್ಲ್ಯಾಂಟ್. ಇದನ್ನು ನಾನು ಇವಾಗ ಪ್ಲ್ಯಾಂಟ್ ಮಾಡ್ತಾ ಇದ್ದೀನಿ. ಸೊ ಇವೆಲ್ಲನ ನಾನು ಪ್ಲ್ಯಾಂಟ್ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಗಾರ್ಡನಲ್ಲಿ ನೀವೇನೇನು ನೋಡ್ತಾ ಇದ್ದೀರಾ ಇವೆಲ್ಲ ಪ್ಲ್ಯಾಂಟ್ಸ್ಗಳು, ಇವು ಪೆರಿನಿಯಲ್ ಪ್ಲ್ಯಾಂಟ್ಸ್ಗಳು. ರೋಸಸ್ ಎವ್ರಿ ಇಯರ್ ಬರುತ್ತೆ. ಸೊ ಇದು ಡೈಸೀಸ್, ಹಾಗೆ ಸ್ನ್ಯಾಪ್ ಡ್ರ್ಯಾಗನ್, ಲಿಲಿ ಎಲ್ಲನೂ ಇದೆ. ಇವೆಲ್ಲನೂ ಪೆರಿನಿಯಲ್ ಪ್ಲ್ಯಾಂಟ್ಸ್ಗಳು. ನಾನು ಆಲ್ರೆಡಿ ಅವೆಲ್ಲ ಬ್ಲೂಮ್ ಆಗಿದೆ. ಇವತ್ತು ನಾನು ಹಾಕ್ತಾ ಇರೋಂಥ ಎಲ್ಲ ಪ್ಲ್ಯಾಂಟ್ಗಳು ಆ್ಯನ್ಯುವಲ್ ಪ್ಲ್ಯಾಂಟ್ಸು, ಇದು ಯಾವುದು ಪೆರಿನಿಯಲ್ ಅಲ್ಲ. ಸೊ ಇವೆಲ್ಲ ಟೆಂಪ್ರರಿ, ಈ ವರ್ಷಕ್ಕೆ ಮಾತ್ರ ಇದನ್ನು ನಾನು ಹಾಕ್ತಾ ಇದ್ದೀನಿ.
Hi Naisha. Hello. How are you? What? Mama went to home? Where are you going? Going for a walk?
So ಪ್ಲ್ಯಾಂಟ್ನೆಲ್ಲ ನಾನು ಸಾಯಿಲಿಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಅದಕ್ಕೆಲ್ಲ ನೀರು ಹಾಕ್ತಾ ಇದ್ದೀನಿ. ಸೊ ಇವಿಷ್ಟು ಫ್ಲವರ್ ಪ್ಲ್ಯಾಂಟ್ಸ್ನ ನಾನು ಹಾಕಿದ್ದೀನಿ. ಈ ವರ್ಷಕ್ಕೆ ನಾನು ಹಾಕಿದಂಥ ಫ್ಲವರ್ ಪ್ಲ್ಯಾಂಟ್ಸ್ಗಳು ಇವೆಲ್ಲ ಸ್ವಲ್ಪ ದಿನಕ್ಕೆ ಚೆನ್ನಾಗಿ ಚಿಗುರಿ ಇವೆಲ್ಲ ಹೂವಾಗೋದಕ್ಕೆ ಶುರು ಆಗುತ್ತೆ. ಆವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಸೊ ಇವಾಗ ಫ್ಲವರ್ ಪ್ಲ್ಯಾಂಟ್ಸ್ ಎಲ್ಲ ಮುಗೀತು.
ಫ್ರಂಟ್ ಯಾರ್ಡಲ್ಲಿ ಫ್ಲವರಿಂಗ್ ಪ್ಲ್ಯಾಂಟ್ಸ್ನ ಹಾಕಿದ್ದೀನಿ, ಬ್ಯಾಕ್ ಯಾರ್ಡಲ್ಲಿ ನಾನು ವೆಜಿಟೇಬಲ್ ಪ್ಲ್ಯಾಂಟ್ಸ್ನ ಹಾಕ್ತೀನಿ. ಇದು ನಮ್ಮ ಬ್ಯಾಕ್ ಯಾರ್ಡು, ನನ್ನ ಬ್ಯಾಕ್ ಯಾರ್ಡ್ ತೋರಿಸ್ತೀನಿ ಬನ್ನಿ.
ಇದು ನಮ್ಮ ಬ್ಯಾಕ್ ಯಾರ್ಡ್. ಇಲ್ಲಿ ಇಲ್ಲಿ ಎಷ್ಟು ಜಾಗ ಇದೆಯೋ, ಈ ಲಾನ್ ಏರಿಯಾ ಬಿಟ್ಟು ಪಕ್ಕದಲ್ಲಿ ಎಷ್ಟು ಜಾಗ ಇದೆಯೋ ಅಲ್ಲಿ ನಾವೆಲ್ಲ ಪಾಟ್ ಇಟ್ಕೋಬೋದು. ಇಷ್ಟು ಜಾಗನ ನಾವು ಯುಟಿಲೈಸ್ ಮಾಡ್ಕೋಬೋದು ಏನಾದರೂ ಪ್ಲ್ಯಾಂಟ್ಸ್ನ ಹಾಕೋದಕ್ಕೆ.
ಸೊ ಇದು ನಾನು ಲಾಸ್ಟ್ ಇಯರ್ ಯೂಸ್ ಮಾಡಿದ್ದಂಥ ಪಾಟು. ಇದರಲ್ಲಿ ಸ್ವಲ್ಪ ಮಣ್ಣನ್ನ ತೆಗೆದ್ಬಿಟ್ಟು ನಾನಿವಾಗ ಮತ್ತೆ ಈ ಆ ಹಳೆ ಮಣ್ಣಿಗೆ ಸ್ವಲ್ಪ ಹೊಸ ಮಣ್ಣನ್ನ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ಪೇಸ್ ಜಾಸ್ತಿ ಸಿಕ್ಕಲಿ ಅಂತ ಇಷ್ಟು ದೊಡ್ಡ ಪಾಟ್ನ ತೊಗೊತಿದ್ದೀನಿ.
ಸೊ ಈ ಕ್ಯುಕಂಬರ್ ಬಂದು ಇದು ಕ್ಲೈಂಬಿಂಗ್ ವೆರೈಟಿ ಅಲ್ವಾ, ಹಾಗಾಗಿ ಟ್ರೇಲ್ನ ಹಾಕೋದಕ್ಕೆ ನಂಗೆ ಈಸಿ ಆಗುತ್ತೆ. ಅದಕ್ಕೆ ಸ್ವಲ್ಪ ದೊಡ್ಡ ಪಾಟ್ನೇ ನಾನು ತೊಗೊಂಡಿದ್ದೀನಿ.
ಸೊ ನಾನು ಇದನ್ನ ಇವಾಗ ನೆಟ್ಟಿದ್ದೀನಿ. ಈಗ ಸ್ವಲ್ಪ ನೀರು ಹಾಕ್ಬಿಟ್ರೆ ಇದು ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಸ್ವಲ್ಪ ದೊಡ್ಡದಾದಮೇಲೆ ಇದಕ್ಕೆ ನಾನು ಟ್ರೇಲ್ಸ್ನ ಹಾಕ್ತೀನಿ. ನಮ್ಮನೇಲೂ ನಾನು ಡಿಫ್ರೆಂಟ್ ಡಿಫ್ರೆಂಟ್ ಸಾಯಿಲ್ ಇಟ್ಕೊಂಡಿದ್ದೀನಿ. ಯಾವ್ಯಾವ ಥರ ಸಾಯಿಲ್ನ ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ಇವಾಗ ನಿಮಗೆ.
ಸೊ ನಾನು ಆಲ್ರೆಡಿ ಸ್ಟೋರಲ್ಲಿ ತೋರಿಸಿದ್ನಲ್ವ, ಅಲ್ಲೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪಾಟಿಂಗ್ ಮಿಕ್ಸಸ್ ಇತ್ತಲ್ವ. ಇಲ್ಲಿ ನೋಡಿ, ನನ್ನ ಹತ್ರ ಇಂಡೋರ್ ಪಾಟಿಂಗ್ ಮಿಕ್ಸ್ ಇದೆ. ಇದು ಒಳಗಡೆ ಮನೆ ಒಳಗಡೆ ನಾವೇನು ಗಿಡ ಬೆಳೆಸ್ತೀವಿ ಇಂಡೋರ್ ಪ್ಲ್ಯಾಂಟ್ಸ್ಗಳು, ಅದಕ್ಕೆ ಯೂಸ್ ಮಾಡೋಂಥ ಪಾಟಿಂಗ್ ಮಿಕ್ಸ್. ಇದು ಆಲ್ರೆಡಿ ಖಾಲಿಯಾಗಿದೆ. ಲಾಸ್ಟ್ ಟೈಮ್ ನಾನು ಯೂಸ್ ಮಾಡಿದ್ದ ಫ್ಲವರ್ ಬೆಡ್ಡಿಗೆ ಯೂಸ್ ಮಾಡಿದ್ದಂಥ ಪಾಟಿಂಗ್ ಮಿಕ್ಸ್ ಇದು. ಇದು ಫ್ಲವರ್ಸಿಗಷ್ಟೇ ಹಾಕೋಂಥ ಪಾಟಿಂಗ್ ಮಿಕ್ಸ್. ಇವೆಲ್ಲ ಏನಂದರೆ ಸ್ವಲ್ಪ ಕಂಪೋಸಿಷನ್ ಎಲ್ಲ ಡಿಫ್ರೆಂಟ್ ಇರುತ್ತೆ ಅಷ್ಟೇ. ಇದು ಹಾಕ್ತಿದ್ದಂಗೆ ಚೆನ್ನಾಗಿ ಬ್ಲೂಮ್ ಆಗುತ್ತೆ ಪ್ಲ್ಯಾಂಟ್ಸ್ಗಳು, ಅದಕ್ಕೆ ಹಾಕೋದು ಇದನ್ನು.
ನಂತರ ಇದು ಆರ್ಕಿಡ್ ಪಾಟಿಂಗ್ ಮಿಕ್ಸ್. ಇದು ಬಂದು ಆರ್ಕಿಡ್ ಅನ್ ಆರ್ಕಿಡ್ ಪ್ಲ್ಯಾಂಟ್ಸ್ಗಳಿಗೆ ಹಾಕೋಕ್ಕೆ ಅಂತ ಈ ಥರ ಪಾಟ್ ಪಾಟಿಂಗ್ ಮಿಕ್ಸ್ ಬರುತ್ತೆ. ನೆಕ್ಸ್ಟ್ ಇದು cactus palm and citrus potting mix ಅಂತಂದರೆ ನಾವು ಮನೆ ಒಳಗಡೆ ಈ ಕಳ್ಳಿ ಗಿಡಗಳು ಅಂತ ಏನಂತೀವಿ, ಆಲೋವೆರಾ ಆ ಥರದ್ದು ಅದೆಲ್ಲ, ಇನ್ನು ಲೈಕ್ ಈ ಕ್ಯಾಕ್ಟಸ್ ಪ್ಲ್ಯಾಂಟ್ಸ್ ಅಂತ ಹೇಳ್ತೀವಲ್ಲ, ಆ ಥರ ಪ್ಲ್ಯಾಂಟ್ಸ್ಗಳಿಗೆ ಹಾಕೋದಕ್ಕೆ ಅಂತ ಈ ಥರ ಪಾಟಿಂಗ್ ಮಿಕ್ಸ್ ಇರುತ್ತೆ. ನನ್ನ ಹತ್ರ ಆ ಥರ ಪ್ಲ್ಯಾಂಟ್ಸ್ಗಳಿದ್ದಾವೆ ಒಂದೆರಡು, ಹಾಗಾಗಿ ಅದಕ್ಕೆ ಇದನ್ನು ತೊಗೊಂಡಿದ್ದೀನಿ. ಲಾಸ್ಟ್ ಒನ್ ಬಂದು ರೋಸ್ ಸ್ಟೋನ್. ರೋಸ್ ಸ್ಟೋನ್ ಅಂದರೆ ಇದು ರೋಸ್ ಪ್ಲ್ಯಾಂಟಿಗೆ ಹಾಕೋದು. ಇದನ್ನು ಹಾಕಿದ್ರೆ ರೋಸ್ ಪ್ಲ್ಯಾಂಟು ಬುಷಿಯರಾಗಿ ಬೆಳೆಯುತ್ತೆ, ಹಾಗೆ ಚೆನ್ನಾಗಿ ಇದು ಬ್ಲೂಮ್ ಆಗುತ್ತೆ, ಫ್ಲವರ್ಸ್ ಜಾಸ್ತಿ ಬ್ಲೂಮ್ ಆಗುತ್ತೆ. ಸೊ ಇವೆಲ್ಲ ಪಾಟಿಂಗ್ ಮಿಕ್ಸ್ ನಾನು ತ್ರೀ ಫೋರ್ ಇಯರ್ಸ್ ಬ್ಯಾಕ್ ತೊಗೊಂಡಿದ್ದು.
ಸೊ
ಒಂದ್ಸಲ ತೊಗೊಂಡ್ರೆ ತ್ರೀ ಫೋರ್ ಇಯರ್ಸ್ ಬರುತ್ತೆ ಇವೆಲ್ಲ.
ಇದು ನನ್ನ ಗಾರ್ಡನಿಂಗ್ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿ ತನಕ ಹ್ಯಾಪಿಯಾಗಿರಿ.
Thank you so much for watching.